ಈಗ ನಿಮ್ಮ ಮುಂದೆ ಇಷ್ಟು ನಾನು ನಕ್ಕೋತ ಮಾತಾಡತ್ತೀನಿ ರೀ, ನನ್ನ ಜೀವ ಇಲ್ಲಿಲ್ಲ. ನನ್ನ ಮಗನ ಅಡ್ಮಿಟ್ ಮಾಡೀನಿ ಇವತ್ತು ನಾ ಗದಿನ್ಯಾಗ, ಭಾಳ ಜ್ವರ ಬಂದವ ಇವತ್ತು. ಆದರೂ ಕೂಡ ನಿಮ್ಮ ಮುಂದೆ ನಾ ಮಾತಾಡತ್ತೀನಂದ್ರೆ ಆ ಕಲಾವಿದಾಗ ನಾ ಮಾತಾಡ್ಬೇಕಾಕೈತ್ರಿ ಅಣ್ಣ. ಆದ್ರೆ ನನ್ನ ನೋವು ನಲಿವು ನನಗೂ ಗೊತ್ತದವು. ಅದಕ್ಕೆ ದಯವಿಟ್ಟು ಅಣ್ಣ ಒಂದು ಮಾತು ರಿಕ್ವೆಸ್ಟ್.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಯಾಕಂದ್ರ ನನಗೆಲ್ಲ ಹೇಳ್ಕೊಟ್ಟಿದ್ದು, ನಾ ಈ ಮಟ್ಟಿಗೆ ಬೆಳಿಬೇಕಾದ್ರ ಕಾರಣ ಯಾರಪ್ಪ ಅಂತಂದ್ರ ನಮ್ಮ Mylari ಅಣ್ಣ. ನನಗೆ ಭಾಳ ಖುಷಿ ಅನ್ನಿಸ್ತೈತಿ, ಅಷ್ಟು ಗುರುವಿನ ಸ್ಥಾನದಾಗ ಅದಾರ ನನಗೆ. Thank you so much, thank you.
ಏನಾರು ಮಾಡಿ ಹೋಗಿ ಅಂಥದ್ದು, ಹಾ, ಏನಾರು ಮಾಡಿ ಈಗ ಅಂಥದ್ದು.
ನಿಜ ಹೇಳ್ತೀನಿ ರೀ, ನನಗೆ ಈ ಥರ
ಅಣ್ಣನ ಸ್ಥಾನ ಕೊಟ್ಟಿನಿ, ನಿದ್ರಕಿನ ಏನು ಕೊಡ್ಲಿ ಹೇಳ.
ನನಗೆ ಮಾತಾಡೋಕ್ಕೂ ಬರ್ತಿದ್ಲಲ್ರಿ, ಮೈಕ್ ಹಿಡ್ದಿಷ್ಟು ಧೈರ್ಯವಾಗಿ ಮಾತಾಡೋಕ್ಕೂ ಬರ್ತಿದ್ಲ, ನನಗೆ ಲೈವ್ ಒಳಗೆ ಹಾಡೋಕ್ಕೂ ಬರ್ತಿದ್ಲ, ಅಷ್ಟು ಧೈರ್ಯವಾಗಿ ನಿಂತು ಯಾರ ಜೊತೆನೂ ಮಾತಾಡ್ತಿದ್ಲ. ಆ ಥರ ನನ್ನ ಧೈರ್ಯ ತುಂಬಿ ಹೇಳ್ಕೊಟ್ಟವ್ರು ಯಾರಂತಂದ್ರೆ ನಮ್ಮ Mylari ಅಣ್ಣ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
Thank you ಅವ್ವ. ನಂದೇನಿಲ್ಲ, ನಿಂದು ಪರಿಶ್ರಮ ಇರುತ್ತೆ. ನೀ ದುಡ್ದಲ್ಲಿ ನೀನು ಬೆಳೆದಿರ್ತಿ ನಿನ್ನ ಕಲೆಯಿಂದ. ಅದು ಹೆಂಗೇನಿಲ್ಲ, ಎಲ್ಲರಿಗಿನ್ನ ದೊಡ್ಡ ಗುರುಗಳು ಇಲ್ಲಿ ನನ್ನ ಗುರುಗಳು ಇವ್ರು. ಆ್ಯಕ್ಚುಲಿ ಬಾ ಇಲ್ಲಿ ಮುಂದೆ ಬಾ, ನಾನು ನಿನ್ನ ಬಗ್ಗೆ ಹೇಳ್ಬೇಕು ಇವತ್ತು. ಗುರು ಕಲಿಸ್ಲಾರ್ದಂಥ ವಿದ್ಯೆ ನಮ್ಮ ಅಣ್ಣ ನನಗೆ ಕಲಿಸ್ಯಾನ. ನೀವು ಅದರ ಭಾಗಿಯಾಗಬೇಡ್ರಿ, ಅದು ಬೇರೆ ಅವರ ನಮ್ಮ ಅಷ್ಟ ಗೊತ್ತದ ಅವರಿಗೆ. ನನಗೆ ಎಂಥ ದೋಸ್ತಿ ಅಣ್ಣಂದ ನಂದಂದ್ರೆ ನಿಜವಾಗಿ ಯಾರ ಋಣಾನುಬಂಧು ಯಾವ ಜನ್ಮ ಸಂಬಂಧ ನಂದು ಎಂದು ಗೊತ್ತಿಲ್ಲ ಸುರೇಶ್ ಅಣ್ಣ ನಂದ. ಆ್ಯಕ್ಚುಲಿ ನನಗೆ ಭಾಳ ಕಾಸಾಗಿದ್ರೆ ನಿಮ್ಮೂರು ಕಾರ್ಯಕ್ರಮದಿಂದ, ಬೋಳೆಗಾಂವ್ ಕಾರ್ಯಕ್ರಮದಿಂದ ನಂದು ಅಣ್ಣನ ದೋಸ್ತಿ ಭಾಳ ಬಾಂಡಿಂಗ್ ಆತ. ಇವತ್ತು ಹೆಂಗಾಗೈತೆ ಅಂದ್ರೆ ಅದು ಎರಡನೇ ಮಾತಿಲ್ರಿ ಅಣ್ಣ, ಪ್ರತಿಯೊಂದು ನನ್ನ ಜೀವನದೊಳಗೆ ಏನು ಇನ್ಸಿಡೆಂಟ್ ಅವ ಅಣ್ಣಗೆ ಶೇರ್ ಮಾಡ್ತೀನಿ, ಅಣ್ಣ ನನಗೆ ಶೇರ್ ಮಾಡ್ತಾನೆ. ದೋಸ್ತಿ ಹೆಂಗಂದ್ರೆ ಈ ಕಡೆ ಅಣ್ಣನಾಗಿ, ಸ್ನೇಹಿತನಾಗಿ, ಬಂಧುವಾಗಿ, ಬಳಗವಾಗಿ ಇವತ್ತು ಎಲ್ಲದಕ್ಕೂ ಸಪೋರ್ಟ್ ಆಗಿ ನಿಂತಾನ ಸುರೇಶ್ ಅಣ್ಣ. ಅವಂಗ ಏನೋ ಬಂದ್ರು ನಾನು ಸಪೋರ್ಟ್ ಆಗಿ ನಿಲ್ತೀನಿ ರೀ ಅಣ್ಣ. Thank you ಅಣ್ಣ, ನಿನ್ನ ದೋಸ್ತಿ ನಿನ್ನ ಪ್ರೀತಿಗೆ thank you.
ತುಂಬಾ ತುಂಬಾ ಧನ್ಯವಾದಗಳನ್ನ. ನಿನ್ನಂತ ಒಂದು ಸ್ನೇಹಿತನ ಪಡೆಯೋದಕ್ಕೆ ನಾನು ತುಂಬಾ ಹೆಮ್ಮೆ ಮಾಡಿದ್ದೀನಿ. ನಿಜವಾಗ್ಲೂ ಬಹಳ ಸಂತೋಷ ಆಗತ್ತೆ. ಮ್ಯೂಸಿಕ್ Mylari ಅವರು ನನ್ನ ಜೊತೆಗೆ ಇದ್ರೆ ನನಗೆ ದೊಡ್ಡ ಖುಷಿ. ಯಾಕಂದ್ರೆ ಯಾರ್ಯಾರಿಗೂ ಅವರು ಅಷ್ಟು ಸುಲಭವಾಗಿ ಸಿಗುವಂತ ವ್ಯಕ್ತಿ ಅಲ್ಲ. ಆದ್ರೂ ಕೂಡ ನನ್ನ ಜೊತೆಗೆ ಅಷ್ಟೊಂದು ಇವತ್ತಿನ ದಿವಸ ಒಂದು ಉತ್ತರ ಕರ್ನಾಟಕ ಟ್ರೆಂಡಿಂಗ್ ಸ್ಟಾರ್ ಆಗಿ ಮೆರಿತಾನಂದ್ರೂ ಕೂಡ ಯಾವುದೇ ಅಹಂಕಾರ ಇಲ್ಲ ಅವನ ಬಲ್ಲಿ. ಅದು ಒಂದು ನಿಜವಾಗ್ಲೂ ನನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಇಷ್ಟಪಡ್ತೀನಿ. ಯಾವುದೇ ಇವತ್ತು ಅಭಿಮಾನಿಗಳು ಬರಲಿ, ಯಾರಿಗೂ ಮನಸ್ಸು ನೋಯಿಸಿದಂಗೆ ಅವರಿಗೆ ಫೋಟೋ ಆಗಲಿ ಇನ್ನಿತರ ಯಾವುದೇ ವಿಷಯಗಳಾಗಲಿ ಪ್ರತಿಯೊಬ್ಬರಿಗೂ ಅವಕಾಶ ಸಿಕ್ಕಾಗ ತಮ್ಗೆಲ್ಲರಿಗೆ ನೀಡ್ತಾರೆ. ದಯವಿಟ್ಟು ಅದರ ವಿಷಯದಾಗ ನೀವು ಯಾರೂ ಅನರ್ಥ ಭಾವಿಸಬೇಡ್ರಿ.
ಫೋಟೋ ಕೊಡ್ಲಿಲ್ಲ ಅಂದ್ರೆ ಯಾವಾರ ಬೇರೆ ಹಾಕಾವ,
ಡೈರೆಕ್ಟ್ ಗಜಮಾನ ಮಾಡ್ತಾರೆ ನಿನ್ನ.
ಹೆಂಗಿರುತ್ರಿ ಅಣ್ಣ. ನಿನ್ನೆ ನೋಡ್ರಿ ರಾತ್ರಿ 4 ಗಂಟೆ ಕಾರ್ಯಕ್ರಮ ಮುಗ್ದದ್ರಿ ಲೋಕಾಪುರ. ಅಣ್ಣ ಬೆಳಗ್ಗೆ ನಾ ಇಂಡಿ ತಾಲೂಕು ಪ್ರೋಗ್ರಾಮ್ ಐತ್ರಿ, ಸ್ವಲ್ಪ ಒಂದು 2 ತಾಸು ಜರ್ನಿ ಆಗುತ್ತೆ, ನಿದ್ದೆ ಮಾಡಕ್ಕೆ ಟೈಮ್ ಇಲ್ಲ, ಫೋಟೋ ನಾಳೆ ಮತ್ತೆ ಬಂದಾಗ ಕೊಡ್ತೀನಿ ರೀ ಅಂದೆ. ಅದ್ರಾಗ ಒಬ್ಬ ಏನು ಅನ್ಬೇಕು, ಭಾಳ ಚಂದ ಹೇಳಿದವ, ಬೆಳ್ದಾನ್ಲೆ ಸೊಕ್ಕಿ ಬಂದನ್ ಸೊಳೆ ಮಗವ ಆತ.
ಯಾಕಂದ್ರೆ ನಮ್ಮ ಕಲಾವಿದ್ರ ನೋವು ಏನು ಅನ್ನೋದು ನಮಗೆ ಗೊತ್ತಿರುತ್ತೆ ಅಣ್ಣ. ಈಗ ನಿಮ್ಮ ಮುಂದೆ ಇಷ್ಟು ನಾನು ನಕ್ಕೋತ ಮಾತಾಡತ್ತೀನಿ ರೀ, ನನ್ನ ಜೀವ ಇಲ್ಲಿಲ್ಲ. ನನ್ನ ಮಗನ ಅಡ್ಮಿಟ್ ಮಾಡೀನಿ ಇವತ್ತು ನಾ ಗದಿನ್ಯಾಗ, ಭಾಳ ಜ್ವರ ಬಂದವ ಇವತ್ತು. ಆದರೂ ಕೂಡ ನಿಮ್ಮ ಮುಂದೆ ನಾ ಮಾತಾಡತ್ತೀನಂದ್ರೆ ಆ ಕಲಾವಿದಾಗ ನಾ ಮಾತಾಡ್ಬೇಕಾಕೈತ್ರಿ ಅಣ್ಣ. ಆದ್ರೆ ನನ್ನ ನೋವು ನಲಿವು ನನಗೂ ಗೊತ್ತದವು. ಅದಕ್ಕೆ ದಯವಿಟ್ಟು ಅಣ್ಣ ಒಂದು ಮಾತು ರಿಕ್ವೆಸ್ಟ್, ಸ್ಟೇಜ್ ಮೇಲೆ ನಾವು ಸಾವಿರಾರು ಮಾತಾಡ್ತೀವಿ ರೀ, ಕೆಟ್ಟದ್ದು ಹೇಳ್ತೀವಿ, ಒಳ್ಳೇದು ಹೇಳ್ತೀವಿ, ಮಜಾಕ್ ಮಾಡಕ್ಕೆ ಸಾವಿರಾರು ಮಾತಾಡ್ತೀವಿ. ಅದ್ರಾಗ ಒಳ್ಳೇದಿದ್ದಿದ್ದಷ್ಟ ನೀವು ಸ್ವೀಕಾರ ಮಾಡೋದು ನಿಮ್ಮ ಕರ್ತವ್ಯ, ಹೇಳೋದು ನನ್ನ ಕರ್ತವ್ಯ ಅಣ್ಣ. ಕೆಟ್ಟದ್ದು ನಾವು ಮಾತಾಡಿರ್ತೀವಿ, ಅದನ್ನು ಕೈ ಬಿಡ್ರಿ. ಒಳ್ಳೇದು ಏನು ಹೇಳಿರ್ತೀವಿ ಅದನ್ನು ಬೆಳೆಸುವಂಥ ಗುಣ ನಿಮ್ಮದಾಗಲಿ. ಏನ ನಾವು ಕಲಾವಿದರಂದ ಮೇಲೆ ನಾವೇನು ಮ್ಯಾಗಿದ್ದ ಹೇಳಿದ್ರಲ್ರಿ ಅಣ್ಣ, ತಪ್ಪು ನಾವು ಮಾಡ್ತೀವಿ, ನೀವು ಮಾಡ್ತೀರಿ. ದಯವಿಟ್ಟು ನಮ್ಮನ್ನು ನಿಮ್ಮ ಮನೆ ಮಕ್ಕಳಂತ ಹೇಳಿ ನಮಗೂ ಸಪೋರ್ಟ್ ಮಾಡಿರಿ, ಪ್ರೋತ್ಸಾಹ ಮಾಡ್ರಿ ಅಣ್ಣ. Thank you, ಧನ್ಯವಾದಗಳು. Thank you so much, thank you.
ಅದೇ ರೀತಿ ನಮ್ಮ ಮ್ಯೂಸಿಕ್ ಮೇಲವರು ನಮ್ಮ ಎಷ್ಟು ಅಭಿಮಾನದ, ಅದೇ ರೀತಿ ಈ ಊರಿನ ಒಂದು ಎಲ್ಲ ಕಮಿಟಿಯವರಾಗಲಿ, ಈ ಊರಿನ ಹಿರಿಯರಾಗಲಿ, ಎಲ್ಲ ಸ್ನೇಹಿತರಾಗಲಿ, ನನ್ನ ಮ್ಯಾಗ ಇಟ್ಟರು ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಾ ಮುಂದೆ ಏಳು ಜನ್ಮದಲ್ಲಿ ಹುಟ್ಟು ಬಂದರೂ ಕೂಡ ನಿಮ್ಮ ಊರಿನ ಋಣ ನನಗೆ ತೀರ್ಸೋಕ್ಕಾಗೋದಿಲ್ಲ. ಯಾಕಂದ್ರೆ ಇಂಡಿ ತಾಲೂಕಿನ ಜನದಾಗ ನಾನು ವಿಶೇಷವಾಗಿ ನಾನು ಬೋಳೆಗಾಂವ್ ಗ್ರಾಮದ ಜನತೆಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಾನು ನೀವು 6 ತಾಸು ರಾತ್ರಿ ಕರೆದ್ರು ನಾನು ನಿಮ್ಮ ಊರಿಗೆ ಬಂದು ಕಾರ್ಯಕ್ರಮ ಮಾಡಿಕೊಡ್ತೀನಿ. ಯಾವುದೇ ನೀವು ಎಕ್ಸ್ಪೆಕ್ಟೇಷನ್ ನನ್ನ ಮೇಲೆ ಇಟ್ಕೊಳ್ಳೋಕೆ ಹೋಗ್ಬೇಡ್ರಿ. ನೀವು ಅಷ್ಟು ದುಡ್ಡು ಇಷ್ಟು ದುಡ್ಡು ವಿಚಾರ ಮಾಡೋಕೆ ಹೋಗ್ಬೇಡ್ರಿ. ನಮ್ಮ ಕಲಾ ತಂಡವನ್ನು ಕರ್ಕೊಂಡು ನಿಮ್ಮ ಊರಿಗೆ ನಾನು ಸೀದಾ ಬಾ ಅಂದ್ರೆ ಹೊತ್ತೊಂಟು ರಾತ್ರಿಯಲ್ಲಿ ನಾನು ನಿಮ್ಮ ಊರಿಗೆ ಬಂದು ಕಾರ್ಯಕ್ರಮ ಮಾಡಿಕೊಡ್ತೀನಿ ಅನ್ನೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಭಾಳ ಪ್ರೀತಿಯಿಂದ ನನ್ನ ನೋಡ್ಕೊಳ್ತೀರಿ.
ಹಲೋ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡಬೇಕು. ನಿಮ್ ಸಂಬಂಧ ಬಿಜಾಪುರಿಂದ ಬಂದೀನಿ ನಾನು, ಬಾಳ ದೂರಿಂದ ಬಂದೀನಿ.
ಈ ಒಂದು ಗೀತೆಗೆ ಆಕಾಶ್ ಕೋಟೆನವರು ಕಲಾಕಾಣಿ ಕೊಟ್ಟರೆ ಧನ್ಯವಾದ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಏನ ಹೇಳ?
ಬಾಳ ದೂರಿಂದ ಬಂದೀನಿ, ಬಿಜಾಪುರಿಂದ.
ಎಲ್ಲಿಂದ? ನಾ ಎಲ್ಲಿಂದ ಬಂದೇನು ಗೊತ್ತನ?
ನೀ ಎಲ್ಲಿಂದ ಬಂದಿ?
ಕೇಳ, ನಮ್ಮ ಹುಡುಗರು ಹೇಳ್ತಾರೆ.
ನಿಮ್ಗೆ ಗೊತ್ತೈತೇನ್ರಿ?
ಬೆಂಗಳೂರಿಗೆ ಅದಕ್ಕೆ ಬಗ್ಗಕ್ಕೆ ಹೋಕೆ ಅಲ್ಲೇ. ಏ ಇವನ್ ಯಾಕೆ ಕರ್ಕೊಂಬಂದೇವ ಮರ ಇವ? ಹಾ.
ಹೋ ಗೊತ್ತಾಯ್ತು, ಅಮೆರಿಕದಿಂದ ಬಂದಿ.
ಇವ ಇವ್ರ ತಮ್ಮ ಇವ.
ಹಾ, ನಮ್ಮ ಅಣ್ಣ.
ಇದನ್ನ ಹಾಸ, ಅದನ್ನ ಹಚ್ಚ.
ಅಣ್ಣ ನೋಡ, ಅಸಹ್ಯ ಮಾಡತ್ತಾರ, ಮಾತಾಡು.
ಅಲ್ಲ ಮಾವ, ಅಲ್ಲ.
ಆ ಒಂದು ಪ್ರಸಾದ ಸೇವೆ ಪ್ರಾರಂಭ ಆಗ್ಯದ. ಇರ್ಲಿ ಬಿಡ, ಆರೋಗ್ಯಕ್ಕೆ ಒಳ್ಳೇದ್ಲೇ.
ಯಾರ?
ಭಾಳ ಒಳ್ಳೇದು.
ನೀ ಹಂಗೆ ಮಾಡಿ ಮಾಡಿ.
ನೀ ಕಾಸ ನಿಮ್ಮ ಅಕ್ಕ ನೀಕೆ?
ಹ್ಞೂ ಅದಾಳ.
ಹ್ಞೂ ಅನ್ಲಿ.
ಹಾ ಹ್ಞೂ.
ನಿಮ್ಮ ಅಕ್ಕನ?
ಮಾಮ ಒಂದ್ ಮಾತೈತಿ ಕಣ್ಣ ಮಕ್ಕಳು.
ಮಾಮ ಅನಬಾಡ, ನೀ ಅನಬಾಡ, ಆಕೆ ಅನ್ಲಿ ಬೇಕಾದ್ರೆ ನಡೀತೈತಿ.
ಅಲ್ಲ ಮಾವ, ಇತ್ತಿತ್ಲಾಗಿ ನೀ ಏನಂತ ಕರೀಲಿ?
ಮಾವ ಅನಬಾಡ. ಮಾವ ಅಂದ್ರೆ ಡೈರೆಕ್ಟ್. ಏಯ್ ಏಯ್ ಸುಮ್ಮರು ಮಾರ, ಏನು ವೈರಲ್ ಮಾಡಿಟ್ರಿ ಅದನ್ನ.
ಅಲ್ಲ, ನಾವು ಗಂಡ್ಮಕ್ಳು ಗಂಡ್ಮಕ್ಳು ಕೂತಾರೆ ಕೋಲಾಟ ಹೊಡ್ಕೋತ ಕೂಡ ಮ್ಯಾಂಗ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಮಾವ, ನನ್ನ ಬಗ್ಗೆ ಹೇಳ ಸ್ವಲ್ಪ.
ಇವನ ಬಗ್ಗೆ ಹೇಳ್ಬೇಕಂದ್ರ ಬೆಸ್ಟ್ ಸಿಂಗರ್ ರೀ, ಒಳ್ಳೆ ಕಲಾವಿದ.
ಹಾ ಹಾ,
ಆದ್ರ ಸುಳಿ ಭಾಳ ಸುಮಾರು ಚೊಳ ಮಗಂದು.
ಅದು ನಿನ್ನೋಡ ಕಲ್ತೀನಿ ಮಾವನ.
ಆ್ಯಕ್ಚುಲಿ ಬೇಸಿದ್ದವ. ಈ ಯಾವಾಗ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಕೂಡಿದ
ಅವ್ರ ರಾಜ್ಯಾಧ್ಯಕ್ಷರು, ನೀವು ಉಪಾಧ್ಯಕ್ಷ.
ಓಕೆ, thank you. ಅಯ್ಯ ಲಕ್ಷ್ಮಣ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡು ಸಾಯಿ. ಅದ ಅಲ್ಲಿ ಹೊಸ್ ಮಂದಿ, ಇಲ್ಲಿ ಹೊಸ್ ಮಂದಿ.
ಹಾ, ನಮ್ ಲೇಡೀಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನೀವೇ ಕಟ್ ಹಿಂದ್ ಹೋಗ್ ಕೂತೀರಿ, ಮುಂದ್ ಬಂದ್ ಕುಂದ್ರಕ್ ಬರಂಗಿಲ್ಲ.
ಗಂಡ ಮಕ್ಳು ಮರ್ಯಾದೆ ತೆಗದೆ ನೀ. ನಿಮ್ಮ ಮಾವ ಏನ?
ಯಾಕ?
ಅಲ್ಲ.
ನಮ್ಮ ಅಣ್ಣವ ಅವನು, ನಮ್ಮ ಅಣ್ಣ.
ಏಯ್ ಅಣ್ಣ ಅನ್ಬೇಡ ನೀ.
ಓ ಅಣ್ಣ, ಹಾ, ನಾ ಅವಾಗ ಅವಾಗ ಮಾತಾಡುವಾಗ ಸ್ವಲ್ಪ ಜೋರಾಗಿ ಚಪ್ಪಾಳೆ ಬಾಡ್ಸು.
ಹಾ,
ಹಾ, ಇರ್ಲಿ. ಹಾ, ಬರ್ಲಿ.
ಚಪ್ಪಾಳೆ ಹೊಡ್ಸ.
ಆ, ಬರ್ಲಿ ಚಪ್ಪಾಳೆ. ಹೌದು ಹುಲಿ. ಹಾ, ನೋಡಲ್ಲಿ ಬೋಳಗಾವಿ ಹುಲಿ ಐತದು.
ಇವತ್ತೇನು ಮನೆಗೆ ಹೋಗಲ್ಲ ಕಾಕ?
ಹೋಗಂಗಿಲ್ಲ, ನಾ ಹೋಗುತ್ ಇನ್ನ ಇರುತ್ತನ ಇಲ್ಲೇ ಕುಂದ್ರಣ ನೀ.
ನಿನಗರ ಬೆನ್ನ ಹತ್ತನ ಆಚೆ ಸರ, ಅವ ರಾಘೋಗ ಬೆನ್ನ ಹತ್ತಿದ್ದ.
ಒಂದ್ಸಲ ಜೋರಾಗಿ ಎಲ್ರು ಚಪ್ಪಾಳೆ ಬಾರಿಸ್ಬೇಕು. ಹಡ್ರಿ ಚಪ್ಪಾಳೆ.
ಈಟ
ಯಾಕ ಊಟದ ಮಾಡ್ರಿ ಇಲ್ಲ ಎಲ್ರು? ನೋಡ್ರಿ, ಯಾರ್ ಚಪ್ಪಾಳೆ ಹೊಡಿತಿರಲ್ಲ ಆ ದೇವ್ರ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ.
ಅದು ಆಯುಷ್ಯ ಅಲ್ಲ.
ಆಯುಷ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ.
ಹಾ
ಯಾರ್ ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಹಾ, ಅಣ್ಣ ಒಟ್ಟ ಹೊಡಿಬೇಡ್ರಿ, ಅವ್ರ ಸತ್ರು ಚಿಂತಿಲ್ಲ ನಮಗೆ. ಅವ್ರ ಲವ್ ಮಾಡಿ ಎದ್ದೆ ನಮಗೇನು ಸುಖ ಮಾಡಿಲ್ಲಪ್ಪ, ಒಳ್ಳೆ ಹೋಲೆವು.
ಏ ಅಲ್ಲ, ಎಷ್ಟರ ಎಷ್ಟರ ಇದು ಅದಾರ ನೋಡಿ, ಎಷ್ಟು ಮನಸ್ಸು ಕೆಟ್ಟದ ನೋಡಿ ಇವ್ರದು ನಿಮ್ ಸಂಬಂಧ.
ಅಪಿ ನಮ್ಮ ಮನಸ್ಸು ಭಾಳ ಒಳ್ಳೇದೈತಿ, ಅದನ್ನ ಕಲ್ಲು ಮಾಡಿದಾರೆ ನೀವ. ಹೌದಿಲ್ಲ ಹೌಲ್ಗಳ?
ನಾವೇನ್ ಮಾಡೀವ್ರಿ? ಹಾ,
ನೀ ಸುಮ್ಮಿರು ಯಪ್ಪ.
ನಮ್ಮ ಹುಡುಗ ಚಲೋ ಇರ್ಲ ಅಂತ ಹೇಳಿ ರೊಕ್ಕ ಕೊಡ್ತೀವಿ, ಹೌದಿಲ್ಲ ಅಣ್ಣ? ರೊಕ್ಕ ಕೊಡ್ತೀವಿ. ಹಾ, ಕದ್ದು ಮುಚ್ಚಿ ಬಡಸ್ಕೊಂಡ್ ಬರ್ತೀವಿ ನಾವು ನಮ್ಮ ಅಪ್ಪನ ಕೈಲೇ.
ಹಾ, ಕದ್ದು ಮುಚ್ಚಿ ಬಡಿಸ್ಕೊಂತೀರಿ ನೀವು?
ಹಾ, ನಿಮ್
ಇಲ್ಲ,
ಅಲ್ಲ, ಸುಳ್ಳು ಹೇಳಿ ಬರ್ತೀವಿಲ್ಲ ನಾವು ನಿಮ್ ಜೊತೆ.
ನಮ್ಮನ್ನು ಪಬ್ಲಿಕ್ನ್ಯಾಗ ಅಲ್ಲಿ ಕೂತಾರ ನೋಡಿ ಸರ್ ಮೂರು ಮಂದಿ, ನಮ್ಮನ್ನು ಪಬ್ಲಿಕ್ನ್ಯಾಗ ತೊಗೊಂಡು ಹೋಗ್ತಾರ ಅವ್ರು ಬಡ್ಕೊಂತ, ನಿಮ್ಮನ್ನು ಕದ್ದು ಮುಚ್ಚಿ ಬಡಿತಾರೆ ಅಂದ್ರೆ ಬೆಂಕಿ ನೀವು.
ಬಡಸ್ಕೋತೀವಿಲ್ಲ ನಮ್ ತಾಯಿ ತಂದೆ ಕೈಲೇ ನಾವು ನಿಮ್ ಸಂಬಂಧ.
ಹೌದವ್ವ, ಬಡಸ್ಕೊಂಡ್ ಬಡಸ್ಕೊಂಡ ಹಿಂಗಾಗಿನಿ.
ವಿಷ ಕುಡಿತೀವಿ, ವಿಷ ಕುಡಿತೀವಿ, ನೇಣ್ ಹಾಕೋತೀವಿ, ಇನ್ನೇನ್ ಮಾಡ್ಬೇಕ್ರಿ ನಾವು?
ಏಯ್ ಅಣ್ಣ ಒಂದು ಹಾಕಿದ್ರೆ ಕೊಡ್ರಿ ಇಲ್ಲೇ ವಾ, ಅದನ್ನ ಕೊಡಿಲ್
ಕರೆ ಹೇಳ್ರಿ ಎಷ್ಟು ಎಣ್ಣ, ಏ ಅಣ್ಣ ಸಾಯ ಅಂತ ನೋಡ ನನಗ.
ಹಾಕೋನಿ ಈಗ ನೋಡ್ತನ
ಹಾ
ನಾ. ಕಬ್ಬಿನ ಪಡಾರಿ ಮುಂದಕ್ಕೆ. ಓಹೋ ನೋಡಲ್ಲೇ ಕಳಿಸ್ರಿ ಮುಂದೆ ಹೇಳ್ತೀನ ತಾನು.
ನೋಡ, ನನಗ ಅಸಹ್ಯ ಮಾಡಕತ್ತಾರ, ಮಾತಾಡ್ತಿಲ್ಲ ಏನ್ರ ಹೇಳ್ತಿಲ್ಲ ನೀ.
ಹಾ, 120 120ಗೆಲ್ಲ ಬರ್ಲಿಕ್ಕಿ ಆಕಿದ ಪೇಮೆಂಟ್ ಭಾಳ ಕಾಸ್ಟ್ಲಿ ಐತಿ, 15,000 ತೋತಾಳ ಈಗ.
ಎಸ್ ಎಸ್ ಅತ್ತ ನಮ್ಮ ಅಣ್ಣ ಎಷ್ಟು ಸೈಲೆಂಟ್ ಅದ ನೋಡು. ಹಾ, ಅವಾಗ ಅವಾಗ ಮಾತಾಡಪ್ಪ.
ಅಪಿ ಮಂದಿ ಭಾಳ ಐತನ್ ಸುಮ್ ಕೂತಾನವ. ನೀವು ಹಬ್ಬಕ್ಕೆ ಎದ್ರಿ ಇಟ್ಟೊತ್ತಿಗೆ
ಏ ಇಲ್ಲ ಅಣ್ಣ, ಯಾವತ್ತು ನನ್ ಪರವಾಗಿಲ್ಲ ಅಣ್ಣ ನೀನು. ಹಾ ನೋಡಲ್ಲಿ.
ಏನ್ ದೇವ್ರ ಹೇಳವ. ಓಕೆ, thank you. ಏನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಬರಲಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮುಗಿದೊಮ್ಮೆ.